Hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Food TV Kannada, ಕನ್ನಡದ ಕೈ ರುಚಿ ಅಂತೆ. ಇಲ್ಲಿ ಏನಕ್ಕಪ್ಪ ಅಂದರೆ ಮೀನಿನ ಊಟ ಮತ್ತು ಚಿಕನ್ ಊಟ ಎರಡು ಥರ ಬರುತ್ತೆ. ನಿಮಗೆ ಅನ್ಲಿಮಿಟೆಡ್ 119 ರೂಪಾಯಿ ಕೊಟ್ಟರೆ ಅನ್ಲಿಮಿಟೆಡ್ ಊಟ, ಮುದ್ದೆ ಅನ್ಲಿಮಿಟೆಡು ಮತ್ತು ರೈಸು ಅನ್ಲಿಮಿಟೆಡು, ಸೇರ್ವಾ ಅನ್ಲಿಮಿಟೆಡು, ಸೊ ಮೀನು ಲಿಮಿಟೆಡ್ ಇರುತ್ತಂತೆ. ಸೊ ಬನ್ನಿ ಏನೇನಿರುತ್ತೆ ಮತ್ತು ಇಲ್ಲಿ ಬಂದಂಥ ಕಸ್ಟಮರು ಏನು ಹೇಳ್ತಾರೆ, ಟೇಸ್ಟ್ ವೈಸ್ ಹೇಗಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಸಿಟಿ ಸೆಂಟ್ರ್ ಅಂದರೆ ಇಲ್ಲಿ ಬ್ರಿಡ್ಜ್ ಇದೆಯಲ್ಲ, so Magadi road bridge housing board ಹತ್ರ. ಸೊ ಅಲ್ಲಿ ಸಿಟಿ ಸೆಂಟ್ರಿಂದ ಎಲ್ಲರಿಗೂ ಇಲ್ಲಿ ದಾರಿಲಿ ಹೋಗ್ಬೇಕಾದ್ರೆ ಎಲ್ಲರಿಗೂ ಕಾಣಿಸುತ್ತೆ ಈ ಹೋಟೆಲು. ಈ ಕಡೆ ಏನಾದರೂ ಬಂದರೆ, ಅಂದರೆ ಈ ಮಾಗಡಿ ರೋಡು ಮತ್ತು ಈ ಕಾಮಾಕ್ಷಿ ಪಾಳ್ಯ ಈ ಸೈಡ್ ಏನಾದರೂ ಬಂದರೆ ಈ ಹೋಟೆಲ್ನ ಮಿಸ್ ಮಾಡ್ಕೊಳ್ಳಬೇಡಿ. ಕನ್ನಡದ ಕೈ ರುಚಿ ಅಂದರೆ ಸೂಪರಾಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಇಷ್ಟೊಂದು ಜನ ಸೇರಿದ್ದಾರೆ ಅಂದರೆ ರುಚಿ ಚೆನ್ನಾಗೇ ಇರಲೇಬೇಕು. ಬಟ್ ಅದಕ್ಕಿಂತ ಮುಂಚೆ ಜನಗಳನ್ನೇ ಮಾತಾಡ್ಸೋಣ, ರುಚಿ ಚೆನ್ನಾಗಿದೆಯಾ ಇಲ್ವಾ ಹೇಗೆ ಅಂತ, ಮತ್ತು ವರ್ತಾ ಇಷ್ಟು ಅಮೌಂಟ್ಗೆ ಈ ದುಡ್ಡು, ಇಷ್ಟು ಅಮೌಂಟ್ಗೆ ಈ ಊಟ ವರ್ತಾ ಎಲ್ಲನೂ ತಿಳ್ಕೊಳ್ಳೋಣ. ಬನ್ನಿ ಮಾತಾಡ್ಸೋಣ.
ನಮಸ್ಕಾರ
ಸರ್. ಇಲ್ಲಿ 119 ರೂಪಾಯಿ ಅನ್ಲಿಮಿಟೆಡ್ ಊಟ ಕೊಡ್ತಾರೆ, ಹೇಗೆ ಅನಿಸ್ತದೆ ಸರ್?
ಊಟ ತುಂಬ ಚೆನ್ನಾಗಿದೆ. ಮುದ್ದೆ ರೈಸು ಅನ್ಲಿಮಿಟೆಡು, ಎರಡು ಮೀನು, ಮುದ್ದೆ ರೈಸು ಅನ್ಲಿಮಿಟೆಡ್, ಎಷ್ಟು ತಗೋಬೋದು.
ಏನು ಬೇಕಾದ್ರೂ ಅನ್ಲಿಮಿಟೆಡ್, ಹೊಟ್ಟೆ ತುಂಬ ಕೊಡ್ತಾರೆ.
ಮೀನು ಊಟ ಚಿಕನ್ ಊಟ ಎರಡೂ ಇದೆ. ಹೊಟ್ಟೆ ತುಂಬ ತಿನ್ಬೋದು.
ಟೇಸ್ಟ್ ಎಲ್ಲ ಹೇಗಿದೆ ಸರ್?
ಟೇಸ್ಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಹೊರಗಡೆ ಒಂದು ಅನ್ನ ಸಾಂಬಾರಿಗೆ 50 ರೂಪಾಯಿ ಇರುತ್ತೆ, ಅದರಲ್ಲಿ ಈಗ ಅನ್ಲಿಮಿಟೆಡ್ ಕೊಡ್ತಾರೆ, ನಿಮಗೆ ಎಷ್ಟು ಖುಷಿ ಆಗುತ್ತೆ?
ಹಾಂ, ಚೆನ್ನಾಗಿದೆ, ತುಂಬ ಖುಷಿ ಇದೆ, ಚೆನ್ನಾಗಿದೆ.
ಎಷ್ಟು ದಿನದಿಂದ ಬರ್ತಾ ಇದೆ ಸರ್?
ತುಂಬ ದಿನ ಬರ್ತಾಯಿದ್ದೀನಿ ನಾನು, ಓಪನ್ ಆದಾಗಿಂದ ಬರ್ತಾಯಿದ್ದೀನಿ.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಇಲ್ಲಿ ಅನ್ಲಿಮಿಟೆಡ್?
ಇಲ್ಲ, ನಾವು ಇಲ್ಲೇನೆ, ನಾವು ಇಲ್ಲೇ ಇರೋದು, ಇಲ್ಲೇ ಹೌಸಿಂಗ್ ಬೋರ್ಡಲ್ಲೇ ಇರೋದು.
ಓಕೆ ಸರ್, ನಿಮ್ಮ ಹೆಸರು
ಓಕೆ ಓಕೆ, ಗಿರೀಶ್ ಅಂತ. ಓಕೆ.
ಸರ್? ಏನು ಊಟ ತಗೊಂಡಿದ್ದೀರಾ?
ಸರ್ ಮೀನೂಟ.
ಮೀನು ಊಟ ಹೇಗಿದೆ ಸರ್? ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ, ತುಂಬ ಚೆನ್ನಾಗಿದೆ ಸರ್.
ಎಷ್ಟು ದಿನ ಬರ್ತಾ ಇದ್ದೀರಾ?
ಸರ್ ಇವತ್ತೇ ಫಸ್ಟು ನೋಡಿದೆ, ಅನ್ಲಿಮಿಟೆಡ್ ಅಂತ ಇತ್ತಲ್ಲ ಅಂತ ಬಂದೆ ಅಷ್ಟೇ ಸರ್.
ಏನೇನು ಕೊಡ್ತಾರೆ ಅನ್ಲಿಮಿಟೆಡ್ ಅಲ್ಲಿ?
ಸರ್ ಫಿಶ್ಶು ನಾನು ತೊಗೊಂಡಿರೋದು 2 ಪೀಸ್ ಫಿಶ್ ಕೊಡ್ತಾರೆ, ಮತ್ತು ರೈಸು ಮುದ್ದೆ ಅನ್ಲಿಮಿಟೆಡ್ ಕೊಡ್ತಾರೆ ಸರ್.
ಎಷ್ಟು ಬೇಕಾದ್ರೂ ತಗೋಬೋದು.
ಹಾಂ ಸರ್, ತುಂಬ ಚೆನ್ನಾಗಿದೆ ಸರ್.
ಟೇಸ್ಟ್ ಎಲ್ಲ ಹೇಗಿದೆ ಸರ್? ತುಂಬ ಚೆನ್ನಾಗಿದೆ. ರೈಸ್ ಎಲ್ಲ ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೂ ತಿನ್ಬೋದು.
ಅನ್ಲಿಮಿಟೆಡ್ ಸರ್. ಹಾಂ,
ಹೇಗೆ ಅನಿಸ್ತು ನಿಮಗೆ 119 ರೂಪಾಯಿ ಅನ್ಲಿಮಿಟೆಡ್ ಕೊಡೋದು?
ಪರವಾಗಿಲ್ಲ ಸರ್. ಬೇರೆ ಕಡೆ ಎಲ್ಲ ಹೋದರೆ ಲಿಮಿಟೆಡ್ ಇರುತ್ತೆ, ಇಲ್ಲಿ ಅನ್ಲಿಮಿಟೆಡ್ ಅಲ್ವಾ, ಸೊ ವರ್ತಬಲ್.
ಒಂದು ಪ್ಲೇಟಿಗೆ 50 ರೂಪಾಯಿ ಇರುತ್ತೆ, ಅದರಲ್ಲಿ ಅನ್ಲಿಮಿಟೆಡ್ ಕೊಡೋದು ವರ್ತು ಅಂತೀರಾ?
ಹಾಂ ಸರ್, ಹೌದು. ಹ್ಞೂ ಹೌದು ಸರ್.
ಹಾಂ, ಏನು ಊಟ ತಗೊಂಡಿದ್ದೀರಿ ಸರ್ ಇವತ್ತು?
ಹೇಳಿ ಸರ್. ಸರ್, ಇದು ಚಿಕನ್ ಊಟ ತಗೊಂಡಿದ್ದೀನಿ.
ಚಿಕನ್ ಊಟ ತಗೊಂಡಿದ್ದೀರಾ?
ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇರೋದ್ರಿಂದ ಒಂಥರ ಜನಗಳಿಗೆ ಇದಾಗುತ್ತೆ. ಇವಾಗ ಏನೋ ಒಂದು ಬಿರಿಯಾನಿ ತಗತ್ತು ಅಂದರೆ ಒಂದು 100 ರೂಪಾಯಿ ಆಗುತ್ತೆ. ಅನ್ಲಿಮಿಟೆಡು ಮುದ್ದೆ ರೈಸ್ ಎಲ್ಲ ಸೂಪರಾಗಿದೆ, ಟೇಸ್ಟು ಚೆನ್ನಾಗಿದೆ.
ಚಿಕನ್ ಎಷ್ಟು ಕೊಡ್ತಾರೆ?
ಚಿಕನ್ನು ಮಾಮೂಲಿ ಕೊಡ್ತಾರಲ್ಲ ಹಂಗೆ ಕೊಡ್ತಾರೆ ಸರ್.
ಮಾಮೂಲಿ ಪ್ಲೇಟ್ ಕೊಡ್ತಾರೆ, ಪ್ಲೇಟ್ ಕೊಡ್ತಾರೆ.
ಒಂದು ಪ್ಲೇಟ್ ಹಂಗೆ ಕೊಡ್ತಾರೆ.
ರೈಸು ಮತ್ತು ಮುದ್ದೆ ಎಲ್ಲ ಅನ್ಲಿಮಿಟೆಡ್,
ಮುದ್ದೆ ಎಲ್ಲ ಅನ್ಲಿಮಿಟೆಡು. ಇವಾಗ ನಾವು ಒಂದು ಬಿರಿಯಾನಿ ತಗೋತೀವಿ ಅಂದರೆ ಒಂದು 100 ರೂಪಾಯಿ ಬೇಕು.
100 ರೂಪಾಯಿ ಇರುತ್ತೆ.
ರೈಸ್ ಒಂದಿಷ್ಟಿರುತ್ತೆ, ಚಿಕನ್ ಒಂದಷ್ಟು ಇರುತ್ತೆ. ಇದು ಅನ್ಲಿಮಿಟೆಡ್ ಮುದ್ದೆ ಮತ್ತು ರೈಸು ಸೂಪರಾಗಿದೆ.
ಸೂಪರ್. ಟೇಸ್ಟ್ ಎಲ್ಲ ಹೇಗಿದೆ?
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ದಿನ ಬರ್ತಾ ಇದೆ ಸರ್?
ಸರ್, ಇವತ್ತು ನೋಡಿದೆ, ಜನ ಸೇರಿದ್ರಲ್ಲ, ಒಳ್ಳೆ ಹೋಟ್ಲು ಇರ್ಬೋದು ಅಂದ್ಬಿಟ್ಟು ಬಂದು ಟೇಸ್ಟ್ ಮಾಡ್ತಾಯಿದ್ದೀನಿ.
ಹಾಂ, ಇವತ್ತು ನೋಡಿದ್ರಾ?
ಚೆನ್ನಾಗಿದೆ ಟೇಸ್ಟ್.
ಈಗ ಬೇರೆ ಕಡೆ ಊಟ ಮಾಡೋಕ್ಕೂ ಇಲ್ಲಿ ಊಟ ಮಾಡೋಕೆ ಏನು ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಅಂದರೆ ಇವಾಗ ಟೇಸ್ಟು ಚೆನ್ನಾಗಿದೆ ಮತ್ತು ಅನ್ಲಿಮಿಟೆಡ್ ಮುದ್ದೆ ರೈಸು ಎರಡೂ ಅನ್ಲಿಮಿಟೆಡ್ ಇರುತ್ತಲ್ಲ, ಅದರಿಂದ.
ಹೊಟ್ಟೆ ತುಂಬ ಸಿಗುತ್ತೆ. ಅನ್ಲಿಮಿಟೆಡ್ ವರ್ತು.
ಓಕೆ.
ಚೆನ್ನಾಗಿದೆ, ಸೂಪರಾಗಿದೆ.
ಊಟ ಚೆನ್ನಾಗಿದೆಯಾ? ಸೂಪರ್ ಆಗಿದೆ. ಅನ್ಲಿಮಿಟೆಡ್ ಎಷ್ಟು ಬೇಕಾದ್ರೆ ತಿನ್ಬೋದಾ?
ಹಾಂ, ಅನ್ಲಿಮಿಟೆಡ್. ಹಾಂ, ಎಷ್ಟು ಬೇಕಾದ್ರೂ ತಿನ್ನೋದು. ಏನು ಒಬ್ಬ ಮನುಷ್ಯ ಎಷ್ಟು ತಿನ್ನೋಕ್ಕಾಗೋದು? ತಿನ್ನಷ್ಟೇ ತಿನ್ನೋದು.
ತಿನ್ನೋ ಅಷ್ಟೇ ತಿನ್ನೋದು.
ಹ್ಞೂ, ಸೂಪರಾಗಿದೆ.
ಓಕೆ, ಟೇಸ್ಟ್ ಎಲ್ಲ ಹೇಗಿದೆ ಸರ್? ಸೂಪರ್ ಆಗಿದೆಯಾ? ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ನೀವು?
ನಾವು 3 ದಿನ ತಿನ್ನೋಲ್ಲ, 3 ದಿನ ಹಾಕಿ ತಿಂತೀವಿ.
ನಿಮ್ಗೆ ಹೆಂಗೆ ಗೊತ್ತಾಯ್ತಿಲ್ಲ ಅನ್ಲಿಮಿಟೆಡ್ ಕೊಡ್ತಾ ಇರಂತ?
ನಾವು ಇಲ್ಲೇ ಪಕ್ಕದಲ್ಲೇ ಇರೋದು.
ನೀವು ಇಲ್ಲೇ ಇರೋರಾ? ಓಕೆ, ಟೇಸ್ಟ್ ಎಲ್ಲ
ಸೂಪರು.
ಏನೇನು ಕೊಡ್ತಾರೆ ಅನ್ಲಿಮಿಟೆಡಲ್ಲಿ?
ಅಲ್ಲಿ ಏನು ಕೇಳ್ತೀವಿ, ತಲೆ ಬೇಕಾ, ಸ್ಲೈಸ್ ಬೇಕಾ, ಎಲ್ಲ ಕೊಡ್ತಾರೆ.
ಮುದ್ದೆ ರೈಸ್ ಎಲ್ಲ ಅನ್ಲಿಮಿಟೆಡು.
ಹಾಂ, ಅನ್ಲಿಮಿಟೆಡ್.
ನಿಮ್ಮ ಹೆಸರು ಸರ್?
ಮಂಜು ಅಂತ.
ಸರ್, ಈಗ ಊಟ ಎಲ್ಲ ಹೇಗಿದೆ?
ಊಟ ಚೆನ್ನಾಗಿದೆ ಸರ್.
ಈಗ 119 ರೂಪಾಯಿಗೆ ಅನ್ಲಿಮಿಟೆಡ್ ಕೊಡ್ತಾ ಇದ್ದಾರೆ.
ಕೊಡ್ತಾಯಿದ್ದಾರೆ ಸರ್.
ಏನೆಲ್ಲ ಕೊಡ್ತಾರೆ ಸರ್?
ಮುದ್ದೆ ರೈಸು ಅನ್ಲಿಮಿಟೆಡ್ ಇರುತ್ತೆ. ಚಿಕನು ಊಟ, ಮೀನು ಊಟ ಇರುತ್ತೆ. ಸಂಜೆ ಟೈಮು ಇದು ಅವ್ರದ್ದು ಸ್ಲೈಸು, ತವಾ ಫ್ರೈ ಎಲ್ಲ ಇರುತ್ತೆ ಸರ್.
ಟೇಸ್ಟ್ ಎಲ್ಲ ಹೇಗಿದೆ ಸರ್?
ಟೇಸ್ಟೆಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿದೆ
ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಈಗ ಅನ್ಲಿಮಿಟೆಡ್ ಕೊಡೋದ್ರಿಂದ ಏನು ಅನುಕೂಲ ನಿಮಗೆ?
ಸರ್. ಏನಿಲ್ಲ ಸರ್, ಹೊಟ್ಟೆ ತುಂಬುತ್ತೆ, ಅದೇ ಬೇಕಾಗಿರೋದಲ್ವ.
ಹೊಟ್ಟೆ ತುಂಬುತ್ತೆ. ಹೊರಗಡೆ ಬರೀ ಒಂದು ಅನ್ನ ಸಾಂಬಾರಿಗೆ 50 ರೂಪಾಯಿ ಇರುತ್ತೆ.
ಹೌದು ಹೌದು.
ಇಲ್ಲಿ ಬಂದರೆ ನಾನ್ ವೆಜ್ ಅನ್ಲಿಮಿಟೆಡ್.
ಏನು ಬೇಕಾದ್ರೂ ತಿನ್ಬೋದು, ಎಷ್ಟು ಮುದ್ದೆ ಬೇಕಾದ್ರೂ ತಿನ್ಬೋದು, ರೈಸ್ ಹಾಕ್ಸ್ಕೊಬೋದು, ಚೆನ್ನಾಗಿರುತ್ತೆ ಸರ್.
ಎಷ್ಟು ದಿನದಿಂದ ಬರ್ತಾ ಸರ್?
ನಾವು ಬರ್ತಾಯಿರ್ತೀವಿ ಸರ್ ಅವಾಗವಾಗ. ಇಲ್ಲೇ ನಾವು ಇಲ್ಲದೆ ಬಸವೇಶ್ವರ ನಗರ ಬರ್ತಾಯಿರ್ತೀವಿ.
ಹೊಟ್ಟೆ ರೇಟಿಗೆ ಬರ್ತಲ್ಲ ಅದು?
ಓ, ರೇಟಿಗೆ ಬರ್ತೀವಿ ಸರ್.
ಆ ಟೇಸ್ಟ್ ಎಲ್ಲ
ಟೇಸ್ಟೆಲ್ಲ ಸೂಪರಾಗಿದೆ ಸರ್, ನಾಟಿನೇ ಚೆನ್ನಾಗಿದೆ.
ಕೊಡ್ಬೋದಲ್ಲ? ಇನ್ನೊಬ್ರು ರೆಕಮೆಂಡ್ ಮಾಡ್ಬೋದಾ ಪ್ಲೇಸ್ನ?
ಮಾಡ್ಬೋದು ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಭರತ್. Thank you.
ಹೌದು ಸರ್, ನಮಸ್ಕಾರ. ನಾವು ಆಟೋದವರು. ನಾವು ಥ್ರೋಟ್ ಬೆಂಗಳೂರಲ್ಲೆಲ್ಲ ಊಟ ಮಾಡ್ತಾಯಿದ್ದೀವಿ. ಯಾವ ಫುಟ್ಪಾತು, ಯಾವ ಹೋಟ್ಲು, 5 ಸ್ಟಾರ್ ಹೋಟ್ಲೆಲ್ಲ ಊಟ ಮಾಡ್ತೀವಿ. ನಮಗೆ ಹೋಟ್ಲಲ್ಲಿ ದುಡ್ಡು ಮುಖ್ಯ ಇಂಪಾರ್ಟೆಂಟ್ ಅಲ್ಲ, ಹೊಟ್ಟೆ ಒಳ್ಳೆ ಊಟ ಬೇಕು. ನಾವು ಎಷ್ಟು ಕಿಲೋಮೀಟ್ರ್ ಬೇಕಂದ್ರೆ ನಾವು RR ನಗರದಿಂದ ಹುಡುಕ ಬಂದಿದ್ದೀವಿ. ಇಲ್ಲಿ ಒಳ್ಳೆ ಹೋಟ್ಲು, ಒಳ್ಳೆ ಮೀನು ಊಟ ಸಿಗುತ್ತೆ. ಈ ಮೀನು ಊಟ ಸರೌಂಡಿಂಗಲ್ಲಿ ಎಲ್ಲೂ ಇಲ್ಲ. ದಾಸರಳ್ಳಿ ಹತ್ರ ಒಳ್ಳೆ ಮೀನು ಊಟ ನೋಡಿ, ಒಳ್ಳೆ ಫಿಸ್ಸು. ಈ ಥರ ಫಿಶ್ ಎಲ್ಲೂ ಸಿಗಲ್ಲ ಸರ್. ಒಳ್ಳೆ ಊಟ ಇದೆ, ಒಳ್ಳೆ ಟೇಸ್ಟ್ ಇದೆ. ಬಂದು ನೋಡಿ, ಟೇಸ್ಟ್ ನೋಡ್ರಿ, ಒಂದು ಸಲ ನೋಡಿದ್ರೆ ಎಲ್ಲ ಹುಡುಕ ಬರ್ತಾರೆ.
119 ರೂಪಾಯಿ ಅನ್ಲಿಮಿಟೆಡು.
119 ರೂಪಾಯಿಗೆ ಅನ್ಲಿಮಿಟೆಡ್ ಸರ್. ಒಂದು ಮುದ್ದೆ, ಎಷ್ಟು ಮುದ್ದೆ ಬೇಕಾದ್ರೆ ತಿನ್ಬೋದು, ಎಷ್ಟು ರೈಸ್ ಬೇಕಾದ್ರೆ ತಿನ್ಬೋದು. ಎರಡು ಮೀನು ಎಷ್ಟು ಒಳ್ಳೆ ಸೂಪರ್ ಇದೆ. ಇಂಥ ಟೇಸ್ಟ್ ಇಲ್ಲಿ ಎಲ್ಲೂ ಇಲ್ಲ, ಯಾವ ಸರೌಂಡಿಂಗಲ್ಲೂ ಇಲ್ಲ ಸರ್. ಒಳ್ಳೆ ಊಟ ಇದೆ, ಒಳ್ಳೆ ನಾನ್ ವೆಜ್ ಊಟಕ್ಕೆ ನಂಬರ್ 1 ಊಟ ಸರ್ ಇದು.
ಈಗ ವೆಜ್ ಊಟಕ್ಕೆ 100 ರೂಪಾಯಿ ಕೊಡಬೇಕು, ಅಂಥದ್ರಲ್ಲಿ 119 ರೂಪಾಯಿ ಅನ್ಲಿಮಿಟೆಡ್ ಕೊಡ್ತಾರೆ.
ಓಕೆ ಸರ್. ಸರ್, ಈಗ 60 ರೂಪಾಯಿ 70 ರೂಪಾಯಿ ಒಂದು ರೈಸ್ ಇರ್ತದೆ ನಿಮಗೆ. ಅದರಲ್ಲಿ 120 ರೂಪಾಯಿಗೆ ಅಂದರೆ ಮೊಟ್ಟೆ ಕೊಡ್ತಾರೆ, ಮುದ್ದೆ ಎರಡು ಮುದ್ದೆ, ನೀವು ರೈಸ್ ಫುಲ್ಲು, ಮೀನು ಎರಡು ಪೀಸ್ ಕೊಡ್ತಾರೆ. ಒಳ್ಳೆ ಊಟ, ತುಂಬ ಟೇಸ್ಟ್ ಇದೆ ಸರ್. ನಾವಂತೂ ಅಲ್ಲೇ ಸುಮಾರು ಒಂದು 3-4 ತಿಂಗಳಿಂದ ಬಂದು ತಿಂತಾ ಇದ್ದೀವಿ ಸರ್.
3-4 ಬರ್ತಾ ಇದ್ದೀರಾ.
ಒಳ್ಳೆ ಊಟ ಸರ್. ನಾವು ಊಟಕ್ಕಿಲ್ಲೇ ಈ ಸರೌಂಡಿಂಗ್ ಎಲ್ಲೇ ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವಿ ಬಂದೀವಿ ಸರ್.
ನೀವಿರೋದು?
ನಾವು RR ನಗರ ಸರ್.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಇಲ್ಲಿ ಈ ಥರ ಆಗಿರೋದು?
ಸರ್, ನಾವು ಆಟೋ ಡ್ರೈವರ್ ಎಲ್ಲ ಕಡೆ ಸುತ್ತಾ ಇರ್ತೀವಲ್ಲ ಸರ್. ನಾವು ನಾನ್ ವೆಜ್ ಊಟ ಹೋಟ್ಲುಗಳು, ವೆಜ್ ಹೋಟ್ಲುಗಳು, ನಾವು ಬೆಳಗ್ಗೆ ಹೊತ್ತು ನಾಷ್ಟ ಎಲ್ಲಿ ಎಲ್ಲ ಹುಡುಕ್ತಾ ಇರ್ತೀವಿ. ಇದು ನಮಗಾಗಿ ನಮ್ಗೆ ಅನ್ಸಿಕ್ಕೆ ಇಲ್ಲಿ ಒಳ್ಳೆ ಊಟ ಸಿಕ್ತು. ನಾವು ಈಗಾಗಲೇ ಸುಮಾರು ಇಲ್ಲ ನಾವು 3 ತಿಂಗಳಿಂದ ಬರ್ತಾನೆ ಇದ್ದೀವಿ ಸರ್. ಇಲ್ಲಿ ಒಳ್ಳೆ ಊಟ, ತುಂಬ ಟೇಸ್ಟ್ ಇದೆ ಸರ್.
ಟೇಸ್ಟ್ ಎಲ್ಲ ಹೇಗಿದೆ?
ಸೂಪರ್ ಟೇಸ್ಟು ಸರ್. ಇಲ್ಲೇನು ಗ್ಯಾಸ್ಟ್ರಿಕ್ ಇಲ್ಲ, ಒಂಚೂರು ಟೇಸ್ಟಿಂಗ್ ಪೌಡ್ರ್ ಏನಿಲ್ಲ. ನೀವು ಊಟ ಮಾಡು ಹೊರಗಡೆ ಊಟ ಮಾಡೋದಿಲ್ಲ, ಒಂಥರ ಎಲ್ಲ ಉರಿ ಬರ್ತದೆ. ಇಲ್ಲಿ ಏನಿಲ್ಲ ಸರ್. ನೀವು ಹೋಗಿ ಯಾರು ಬಂದು ಒಂದು ಸರ್ ಚೆಕ್ ಮಾಡಿ ನೋಡ್ಕೊಂಡು ನೆಕ್ಸ್ಟ್ ಬನ್ನಿ, ರಿಸಲ್ಟ್ ನೀವೇ ಹೇಳಿ ಅಂತ ಹೇಳ್ಬೋದು ಸರ್. ಒಳ್ಳೆ ತುಂಬ ಟೇಸ್ಟ್ ಇದೆ sir. Okay, thanks sir.
Sir ನಮಸ್ತೆ, ನನ್ನ ಹೆಸರು ಸುನಿಲ್ ಅಂತ. ಸೊ ಹೋಟ್ಲು ಓನರ್ ನಾವೇ. ಸೊ ನಮ್ಮ ಹೋಟ್ಲು ಬಂದು ಕನ್ನಡದ ಕೈರುಚಿ ಅಂತ. ನಾವು ಫುಟ್ಬಾತಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ 99 ಸ್ಟಾರ್ಟ್ ಮಾಡಿದ್ವಿ, ಇವಾಗ 119 ಸ್ಟಾರ್ಟ್ ಮಾಡಿದ್ದೀವಿ. ಏನಪ್ಪ ಅಂದರೆ ಮುದ್ದೆ ರೈಸು ಅನ್ಲಿಮಿಟೆಡ್ಡು, ಎರಡು ಮೀನು.
ಅದರಲ್ಲಿ ನಿಮಗೆ ಚಪಾತಿ ತೊಗೊಂಡ್ರೆ ಮುದ್ದೆ ಕ್ಯಾನ್ಸಲ್ ಆಗುತ್ತೆ. ಇಲ್ಲಾಂದರೆ ನಿಮಗೆ ಮುದ್ದೆ ರೈಸು ಅನ್ಲಿಮಿಟೆಡ್ಡು, 5 ಪೀಸ್ ಚಿಕನು, ಅದರಲ್ಲೂ ಕೂಡ ನಿಮಗೆ ಮುದ್ದೆ ಕ್ಯಾನ್ಸಲ್ ಆದರೆ ಚಪಾತಿ ಬರುತ್ತೆ. 120 ರೂಪಾಯಿ, 120 ರೂಪಾಯಿ ಸ್ಟಾರ್ಟ್ ಮಾಡಿರೋದು ನಮ್ಮದು. ಇದು ಅನ್ಲಿಮಿಟೆಡ್ ಏನಕ್ಕೆ ಮಾಡೋ ಉದ್ದೇಶ ಅಂದರೆ, ನಾನೊಬ್ಬ ಡೆಲಿವರಿ ಬಾಯ್, ತುಂಬ ಕಷ್ಟದಿಂದ ಸ್ಟಾರ್ಟ್ ಮಾಡಿರೋದು. ಸೊ ಯಾಕೆಪ್ಪ ಅಂದರೆ ಜನಗಳಿಗೆ ಇವಾಗ ಒಂದು ಊಟ, ಒಂದು ಹೊತ್ತಿಗೆ ಊಟಕ್ಕೆ ಒಂದು 50 ರೂಪಾಯಿ ಊಟಕ್ಕೆ ಸಿಗೋದು ತುಂಬ ಕಷ್ಟ ಆಗ್ತಿದೆ. ಹಾಗಾಗಿ ನಾವ್ಯಾಕೆ ಜನಗಳನ್ನು ಹೊಟ್ಟೆ ತುಂಬ ಊಟ ಕೊಡುವಂಥ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಜನ ಆಲ್ಮೋಸ್ಟು ಅಫಿಷಿಯಲು ಬರ್ತಾರೆ, ಮಿಡ್ಲ್ ಕ್ಲಾಸು ಬರ್ತದೆ, ಆಟೋದವರು, ಕ್ಯಾಬ್ನವರು, ಓಲಾ, ಉಬರ್ ಓಡಿಸೋ ಪ್ರತಿಯೊಬ್ಬರು ಬಂದು ನಮ್ಮ ಹತ್ರ ಊಟ ಮಾಡ್ತಾರೆ, ಬಸ್ ಕ್ಯಾಬ್ನವರು. ಸೊ ಎಲ್ಲರೂ ಬಂದು ಊಟ ಮಾಡ್ತಿದ್ದಾರೆ. ನಮ್ಮದು ಲೊಕೇಶನ್ ಬಂದಿದ್ದು ವಿಜಯನಗರ ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ ಮೇಲೆ ನಮ್ದು ಸ್ಟಾರ್ಟ್ ಮಾಡಿರೋದು. ಮುಂಚೆ ಫುಟ್ಪಾತಲ್ಲಿ ಇತ್ತು, ಈಗ ದೊಡ್ಡದಾಗಿ ಹೋಟ್ಲು ಮಾಡಿದ್ದೀವಿ. ಸೊ ಅದಾದಮೇಲೆ ನಮ್ಮದು ಸರ್ ಇದು ಬಂದು ಸಾಯಂಕಾಲ 5 ಓ ಕ್ಲಾಕಿಗೆ ತವಾ ಫ್ರೈ ಎಲ್ಲ ಇರುತ್ತೆ. ಪ್ರಾನ್ಸು, ಜಿಲಾಬಿ, ಬಾಂಗ್ಡಾ, ರೂಪ್ಚಂದು, ಬಾಷಾ, boneless fish kebab, bone fish kebab ಎಲ್ಲ ಥರ ನಮ್ಮ ಹತ್ರ ಸಿಗುತ್ತೆ. ದಯವಿಟ್ಟು ಬಂದು ಸಹಕರಿಸಿ, ಬೆಂಬಲಿಸಿ ಅಂತ ದಯವಿಟ್ಟು ಹೇಳ್ತೀನಿ ಸರ್.
ಸರ್, ಈಗ ಯಾವ್ದ್ಯಾವ್ದು ಅಂದರೆ ಈಗ ಯಾವ್ದ್ಯಾವ್ದು ನಡೀತಾ ಇದೆ ಈಗ?
ಸರ್, ಇವಾಗ ನಮ್ಮ ಪ್ರಾಜೆಕ್ಟ್ ಬಂದು ಇವಾಗ ಬೋಟಿ ಊಟನೂ ನಡೀತಾ ಇದೆ. ಬೋಟಿ ಊಟ 169 ರೂಪಾಯಿಗೆ ಅನ್ಲಿಮಿಟೆಡ್.
ಚಿಕನ್ ಊಟ,
ಚಿಕನ್ ಊಟ, ಮೀನು ಊಟ, ಸೊ ಆಮೇಲೆ ಫಿಶ್ ಊಟ. ಆ ಬೋಟಿ ಊಟದಲ್ಲಿ ಮುದ್ದೆ ರೈಸು ಅನ್ಲಿಮಿಟೆಡ್, ಒಂದು ಸ್ಪೂನ್ ಬೋಟಿ, ಅದಕ್ಕೆ ಹೆಗ್ಗು ಕೂಡ ಬರುತ್ತೆ. ಎಲ್ಲದಕ್ಕೂ ಅನ್ಲಿಮಿಟೆಡ್ಗೆ ಮೊಟ್ಟೆ ಸಮೇತ ಬರುತ್ತೆ. ಚಿಕನ್ ಊಟ ತೊಗೊಳ್ಳಿ ಅಥವಾ ಮೀನು ಊಟ ತೊಗೊಳ್ಳಿ ಅಥವಾ ಬೋಟಿ ಊಟ ತೊಗೊಳ್ಳಿ, ಮೊಟ್ಟೆ ಕಂಪಲ್ಸರಿ ಬರುತ್ತೆ ಸರ್. ಮುದ್ದೆ ರೈಸು ಅನ್ಲಿಮಿಟೆಡ್, ಒಂದು ಮೊಟ್ಟೆ ಬರುತ್ತೆ 70 ರೂಪಾಯಿ, 69ಗೆ ಅದು ನಮ್ಗೆ ಅನ್ಲಿಮಿಟೆಡ್ಡು. ಸ್ಟಾರ್ಟಿಂಗ್ ನಾವೆಲ್ಲ ಪ್ಲೇಟಲ್ಲಿ ಸ್ಟಾರ್ಟ್ ಮಾಡಿದ್ದು, ಯೂಸ್ ಆ್ಯಂಡ್ ಥ್ರೋ ಪ್ಲೇಟಲ್ಲಿ. ಸೊ ಕೆಲವೊಂದು ಜನ ಬ್ಯಾಡ್ ಕಮೆಂಟು ಬೇರೆಯವ್ರು ಬೇರೆ ನಾನು ನೋಡ್ತಾ ಇರ್ತೀನಿ, ಬೇರೆ ವೀಡಿಯೋ ಬೇರೆ ಜನಗಳದ್ದು. ಸೊ ಅದು ನಮ್ಮಲ್ಲಿ ಯಾರು ನಮಗೆ ಬ್ಯಾಡ್ ಕಮೆಂಟ್ ಮಾಡಿಲ್ಲ. ಯಾಕೆಂದರೆ ನಾನು ಬೇರೆಯವರೆಲ್ಲ ವೀಡಿಯೋ ನೋಡಿ ಸೊ ಪ್ಲೇಟ್ ಕ್ಯಾನ್ಸಲ್ ಮಾಡ ಅಂತ ಹೇಳ್ಬಿಟ್ಟು ಅಡಿಕೆ ಪ್ಲೇಟು, ಅದು ಒಂದು ಅಡಿಕೆ ಪ್ಲೇಟ್ ನಂಗೆ 6 ರೂಪಾಯಿ ಬೀಳುತ್ತೆ. ಸೊ ಬೇಡ ಅಂತ ಹೇಳ್ಬಿಟ್ಟು ಸ್ಟೀಲ್ ಪ್ಲೇಟು ಸ್ಟಾರ್ಟ್ ಮಾಡಿದ್ವಿ. 3 ವಾರ ಆಯಿತು ಸ್ಟಾರ್ಟ್ ಮಾಡಿ. ಜನಗಳದ್ದು ರೆಸ್ಪಾನ್ಸ್ ಚೆನ್ನಾಗಿದೆ. ಪ್ಲೇಟ್ ಮಾಡಿದ್ದಕ್ಕೆ ಚೆನ್ನಾಗೇ ಓಡ್ತಾ ಇದೆ. ಕಸ್ಟಮರು ಬಂದು ಚೆನ್ನಾಗಿ ಊಟ ಮಾಡ್ತಿದ್ದಾರೆ. ನೆಕ್ಸ್ಟ್.
ಈಗ ಸರ್, ಫಿಶ್ ಅಂದ ತಕ್ಷಣ ಕೆಲವೊಬ್ರು ಹೇಳೋದು ಅಂದರೆ ಬೇರೆ ಕಡೆ ತರಿಸ್ತೀರಾ, ಎಲ್ಲಿ ತರಿಸ್ತೀರಾ ನೀವು?
ಹಾಂ ಸರ್. ಸರ್, ಇದು ಏನಾಗಿದೆ ಅಂದರೆ ಇವಾಗ ಆ್ಯಕ್ಚುಲಿ ಇವಾಗ ಮೀನು ಊಟ ಅಂದ್ರೆ ಯಾರು ಬೆಂಗಳೂರಲ್ಲಿ ಜಾಸ್ತಿ ಊಟ ಮಾಡಿಲ್ಲ. ಸೊ ನಾನು ಮಂಗಳೂರಲ್ಲಿದ್ದೆ ಮುಂಚೆ, ಮಲ್ಪೆ ಮಂಗಳೂರಲ್ಲಿ ಒಂದು 5 ವರ್ಷ ಬೋಟಲ್ಲಿ ನಾವು ವರ್ಕ್ ಮಾಡ್ತಿದ್ವಿ ನಾವು. ಸೊ ಇವಾಗ ಬಿರಿಯಾನಿ ಅಂದರೆ ತುಂಬ ಕ್ರೇಜು ಬೆಂಗಳೂರಲ್ಲಿ. 4 ಓ ಕ್ಲಾಕಿಗೆ 5 ಓ ಕ್ಲಾಕ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ದಮ್ ಬಿರಿಯಾನಿ, ಯಾವುದಾದ್ರು ಎಲ್ಲ ಥರ ಬಿರಿಯಾನಿ ಮಾಡ್ತಾರೆ. ಮೀನು ಊಟ ಅನ್ನೋದೇ ಒಂದು ಸ್ಟಾರ್ಟ್ ಮಾಡೋಣ, ಜನಗಳಿಗೆ ಒಂದು ಒಳ್ಳೆ ಪಬ್ಲಿಸಿಟಿ ಕೊಡೋಣ ಒಂದು ಅಂತ ಹೇಳಿಬಿಟ್ಟು ನಾನು ಮೀನು ಊಟ ಸ್ಟಾರ್ಟ್ ಮಾಡಿ ಸರ್.
ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್?
ಸರ್, ಕಸ್ಟಮರ್ ನಮ್ಮ ಹತ್ರ ಆ್ಯಕ್ಟ್ರು ಕೂಡ ಬಂದು ಊಟ ಮಾಡಿದ್ದಾರೆ. ಟೆನ್ನಿಸ್ ಕೃಷ್ಣ ಅವರು ಕೂಡ ಬಂದು ನಮ್ಮ ಹತ್ರ ಊಟ ಮಾಡಿದ್ದಾರೆ. ಮಿಡ್ಲ್ ಕ್ಲಾಸಿಂದ ಹಿಡಿದು ಸ್ಟ್ಯಾಂಡರ್ಡ್ ಪರ್ಸನ್ ಬಂದು ಊಟ ಮಾಡಿದ್ದಾರೆ. ಜಸ್ಟ್ ವಾಕ್ಯಬಲ್ ಹೋಗೋರು ಬಂದು ಊಟ ಮಾಡಿದ್ದಾರೆ ಸರ್. ಉದ್ದೇಶ ನಮ್ಮದು ಟೇಸ್ಟು, ನಾವು ಮಾಡೋಂಥ ಕಸ್ಟಮರ್ಗೆ ರೆಸ್ಪಾನ್ಸು ಅದು ನಮಗೆ ಚೆನ್ನಾಗಿದೆ. ಹಾಗಾಗಿ ನಮ್ಗೆ ಇನ್ನೊಂದಂದರೆ ನಾವು ನಮ್ಮ ಬಾಸ್ ಫೋಟೋ ಇಟ್ಕೊಂಡು ನಾವು ಮಾಡಿದ್ದರು, ಪುನೀತ್ ರಾಜ್ಕುಮಾರ್ ಸರ್ದು ಫೋಟೋ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಉದ್ದೇಶ ಆದರೆ ದೇವ್ರ ಫೋಟೋ ಇಡೋಕ್ಕಿಂತ ಮುಂಚೆ ಅವ್ರು ನಾನು ಫೋಟೋ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಈ ಮಟ್ಟದ ನಾನು ಬೆಳೆದೀನಿ ಅಂದರೆ ಒಂದು ನಮ್ಮ ಅಪ್ಪು ಸಾರು ಮತ್ತು ಜನ ಕೊಟ್ಟೊಂದು ಆಶೀರ್ವಾದ ಸರ್. ಹಾಗಾಗಿ ನಾವು ಸರ್ ಸ್ಟಾರ್ಟ್ ಮಾಡಿ 3 ವರ್ಷ ಆಯಿತು.
ಎಷ್ಟು ವರ್ಷ ಆಯ್ತು ಸರ್?
3 ವರ್ಷದಲ್ಲಿ ಇವಾಗ ನಾವು 2 ವರ್ಷ ರನ್ನಿಂಗ್ ಇದೆ. ಒಂದು ವರ್ಷ ಸ್ಟಾಪ್ ಆಗಿತ್ತು ಫುಟ್ಬಾತ್ ನಮಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾರಣದಿಂದ ಸ್ಟಾಪ್ ಆಗಿ ನಮಗೆ ಆಮೇಲೆ ನಾನೊಬ್ಬ ಡೆಲಿವರಿ ಬಾಯ್ ಆಗಿ ಆಮೇಲೆ ರ್ಯಾಪಿಡೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇನ್ನೇನು ಮಾಡಲೇಬೇಕು ಅಂತ ಇನ್ನು ಸಾಲ ಸೂಲ ಮಾಡಿ ಸ್ಟಾರ್ಟ್ ಮಾಡಿ ಸರ್.
ಯಾವ್ಯಾವ ಥರ ಥರ ಜನ ಬರ್ತಾರೆ ಸರ್?
ಸರ್, ಜನ ಎಲ್ಲ ಥರನೂ ಬರ್ತಾರೆ ಸರ್. ಅನ್ಲಿಮಿಟೆಡ್ ತಿನ್ನೋರು ಬರ್ತಾರೆ. ನಾವು ಹೇಳೋದು ಒಂದೇ ಕಸ್ಟಮರಿಗೆ, ಅನ್ಲಿಮಿಟೆಡ್ ತೊಗೊಳ್ಳಿ, 120 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಕೊಡ್ತೀವಿ. ಲಿಮಿಟಾಗಿ ಅಂದರೆ 50 ರೂಪಾಯಿ ಒಂದು ಚಾರ್ಜ್ ಮಾಡ್ತೀವಿ ಫಿಶ್ಶು. ಅದು ಕ್ಯಾಲ್ಕುಲೇಟರ್ ಮಾಡಿ ಹೇಳಿದಾಗ 160 170 ರುಪೀಸ್ ಆಗುತ್ತೆ. ಅನ್ಲಿಮಿಟೆಡ್ ನಾವು ತೊಗೊಂಡ್ರೆ ಅವ್ರಿಗೆ ಹೊರ್ತಿದೆ ಸರ್ ಊಟ ಬಂದು.
ಅಂದರೆ ಸರ್, ಈಗ ಅನ್ಲಿಮಿಟೆಡ್ ಅಂದ ತಕ್ಷಣ ಕೆಲವು ಕಡೆ ಏನು ಮಾಡ್ತಾರೆ, ಸೋಡಾ ಬೆರೆಸೋದಾಗಿರ್ಬೋದು,
ಸರ್, ನಮ್ಮಲ್ಲಿ ಇದು ನೀವು ಹೇಳಲ್ಲ, ಸೋಡಾ ಬೆರೆಸೋದು, ಕೆಮಿಕಲು ಮತ್ತೊಂದು ಇನ್ನೊಂದು. ನಮ್ಮ ಹತ್ರ ಫುಡ್ ಲೈಸೆನ್ಸ್ ಮಾಡಿರೋರೆ ಖುದ್ದಾಗೆ ಬಂದು ಊಟ ಮಾಡಿ ನನಗೆ ಫುಡ್ ಲೈಸೆನ್ಸ್ ಮಾಡಿಕೊಟ್ಟಿದ್ದಾರೆ. ಹೋಟ್ಲದಾಗ್ಬೋದು, ಫುಟ್ಬಾತ್ ಆಗ್ಬೋದು, ಜಸ್ಟ್ ಬಂದು ಅವ್ರು ವೆರಿಫೈ ಮಾಡಿ ನಾವು ಮಾಡಿಕೊಟ್ರು. ಇವರೇನು ಕೆಮಿಕಲ್ ಹಾಕ್ತಾರಾ, ಏನಾದರೂ ಮಾಡಿದ್ರೆ ಪ್ರತಿಯೊಬ್ಬರು ಕಸ್ಟಮರಿಗೆ ಕೇಳಿ ಇರೋರಿಗೆ. ಇವಾಗಲೂ ಕೂಡ ಲ್ಯಾಬಲ್ಲಿ ತೊಗೊಂಬಂದು ಚೆಕ್ ಮಾಡಿದ್ರು ಒಂದೇ 1% ನಮ್ಗೆ ಕೆಮಿಕಲ್ ಇದ್ದರೆ ಹೋಟ್ಲೇ ಮುಚ್ಚಿಬಿಡ್ತೀನಿ ಸರ್. ಉದ್ದೇಶ ಜನಗೆ ಹೊಟ್ಟೆ ತುಂಬ ಊಟ ಕೊಟ್ಟು ನಾಲ್ಕು ಜನ ಒಳ್ಳೇದು ಮಾಡಿದ್ರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳಿತೀವಿ. ಒಬ್ಬ ಮನುಷ್ಯನ ನಾವು ಕೆಮಿಕಲ್ ಕೊಟ್ಟು ಅಥವಾ ಏನೋ ವಿಷ ಹಾಕಿ ಮಾರ್ತೀವಿ ಅಂದರೆ ನಾವು ಎಷ್ಟೇ ಕೋಟಿ ಸಂಪಾದನೆ ಮಾಡೋದು ನಾಳೆ ಒಂದಿನ ನಾವು ಕಳ್ಕೊತೀವಿ. ಅದು ನಮ್ಗೆ ಹೇಳ್ಬೋದು ಸರ್ ಅಷ್ಟೇ.
Okay sir, thank you.
Thank you sir.